ಎಲ್ಲರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿಗಳೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒತ್ತಕ್ಷರಗಳ, ಸಜಾತಿ ಒತ್ತಕ್ಷರಗಳ ವಾಕ್ಯ ರಚನೆಯನ್ನು ಓದೋಣ. ಈ ಒತ್ತಕ್ಷರಗಳು ಎಷ್ಟು ಸಲ ಈ ವಾಕ್ಯದಲ್ಲಿ ಬಂದಿದೆ ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬದ ಒತ್ತಕ್ಷರ ಕೊಡಲಾಗಿದೆ, ಬ. ಈ ವಾಕ್ಯವನ್ನು ಓದೋಣ ನಾವು. ಗೊಬ್ಬರದ ಗುಂಡಿಯಿಂದ ಹೆಬ್ಬಾಗಿಲ ಬಳಿಗೆ ಬಂದ ಹೆಬ್ಬಾವು. ಇಲ್ಲಿ ನೋಡಿ, ಸಜಾತಿ ಒತ್ತಕ್ಷರ ಇಲ್ಲಿ ಒಂದು ಸಾರಿ ಬಂದಿದೆ, ಇಲ್ಲಿ ಒಂದು ಸಾರಿ, ಇಲ್ಲಿ ಒಂದು ಸಾರಿ. ಓಕೆ. ತಬ್ಬಿಬ್ಬಾಗಿ ಜಾಜಿ ಹಬ್ಬಿದ ಮರವೇರಿ ಕುಳಿತ ಗುಬ್ಬಚ್ಚಿ. ಇಲ್ಲಿ ನೋಡಿ, ತಬ್ಬಿಬ್ಬಾಗಿ ಇಲ್ಲಿ ಒತ್ತಕ್ಷರಗಳು, ಸಜಾತಿ ಒತ್ತಕ್ಷರಗಳು ಇಲ್ಲಿಯೂ ಕೂಡ, ಆಮೇಲೆ ಇಲ್ಲಿಯೂ ಕೂಡ. ಇನ್ನು ಮ ಒತ್ತಕ್ಷರ. ಅಮ್ಮ ಒಮ್ಮೆ ಚಮ್ಮಾರನ ಮನೆಗೆ ಸುಮ್ಮನೆ ಹೋದಳು. ಅಮ್ಮ ಒಮ್ಮೆ ಚಮ್ಮಾರನ ಮನೆಗೆ ಸುಮ್ಮನೆ ಹೋದಳು. 1 2 3 4 ಸಜಾತಿ ಒತ್ತಕ್ಷರ. ಮೊಮ್ಮಗನಿಗೆ ಎಮ್ಮೆಯ ಹಾಲಿನಿಂದ ದಮ್ಮು ಕೆಮ್ಮು ಶುರುವಾಯಿತು. ಮೊಮ್ಮಗನಿಗೆ ಎಮ್ಮೆಯ ಹಾಲಿನಿಂದ ದಮ್ಮು ಕೆಮ್ಮು ಶುರುವಾಯಿತು. ಇಲ್ಲಿ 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 4 ಸಲ ಸಜಾತಿ ಒತ್ತಕ್ಷರ ಬಂದಿದೆ. ಇನ್ನು ಯ. ಅಮ್ಮಯ್ಯ ಅಮ್ಮಯ್ಯ ಉಯ್ಯಾಲೆಯ ಮೇಲೆ ವೈಯಾರದಿಂದ ಕುಳಿತಳು. ಅಮ್ಮಯ್ಯ ಉಯ್ಯಾಲೆಯ ಮೇಲೆ ವೈಯಾರದಿಂದ ಕುಳಿತಳು. ಇಲ್ಲಿ ಮಗೆ ಮದ ಒತ್ತಕ್ಷರ, ಯಗೆ ಯದ ಒತ್ತಕ್ಷರ, ಯಾಗೆ ಯದ ಒತ್ತಕ್ಷರ ಬಂದಿದೆ. ಇಲ್ಲಿ ವಗೆ ಇಲ್ಲಿ ಯಾವ ಒತ್ತಕ್ಷರ ಬಂದಿದೆ? ಐ ಒತ್ತಕ್ಷರ ಬಂದಿದೆ. ವೈ ಯಾಗೆ ಯದ ಒತ್ತಕ್ಷರ. ದಾಸಯ್ಯ ಅಯ್ಯಪ್ಪನಿಗೆ ಮುಯ್ಯಿ ತೀರಿಸಲು ಹೋದರು. ಯ ಯ ಯ, ಹೌದಲ್ವಾ? ಇನ್ನು ರ, ರದ ಒತ್ತಕ್ಷರಗಳು ಎರಡಿವೆ. ಒಂದು ಅರ್ಕಾವರ್ತ ಇದೆ, ಒಂದು ಈ ರೀತಿ ಇದೆ, ಹೌದಲ್ವಾ? ಕನ್ನಡದಲ್ಲಿ ನಾವು 9 ಬರೀತೀವಲ್ವಾ, ಅದು ಮತ್ತು ಇದು ಎರಡು ಒತ್ತಕ್ಷರಗಳು. ಕರ್ರಗಿರುವ ಕಾಗೆ ನೋಡಿ ಹಾವು ಸರ್ರನೆ ಸರಿಯಿತು. ಇಲ್ಲಿ ಎರಡು ಸರಿ ಬಂತು. ಬುರ್ರನೆ ಉರಿಯುವ ಪೊದೆ ನೋಡಿ ಹಕ್ಕಿ ಪುರ್ರನೆ ಹಾರಿತು. ಎರಡು ಸಾರಿ ಒತ್ತಕ್ಷರ ಬಂದಿದೆ. ಲ ಒತ್ತಕ್ಷರ. ಪಲ್ಲವಿ ಮಲ್ಲಿಕಾ ಯಲ್ಲಮ್ಮನಿಗೆ ಮಲ್ಲಿಗೆಯ ಹಾರ ಹಾಕಿದರು. ಪಲ್ಲವಿ ಮಲ್ಲಿಕಾ ಯಲ್ಲಮ್ಮನಿಗೆ ಮಲ್ಲಿಗೆಯ ಹಾರ ಹಾಕಿದರು. ಲ ಲ ಲ ಲ 4 ಸರ ಇಲ್ಲಿ ಸಜಾತಿ ಒತ್ತಕ್ಷರ.
ಉಲ್ಲಾಸದಿಂದ ರಸಗುಲ್ಲ ಕಲ್ಲಂಗಡಿ ಹಣ್ಣು ತಿಂದರು. ಇಲ್ಲಿ ಲಗೆ ಲದ ಒತ್ತಕ್ಷರ, ಇಲ್ಲಿ ಲಗೆ ಲದ ಒತ್ತಕ್ಷರ, ಲಗೆ ಲದ ಒತ್ತಕ್ಷರ, ಇಲ್ಲಿ ನಗೆ ನದ ಒತ್ತಕ್ಷರ, ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು. ಇನ್ನು ವ, ನಾಗವ್ವ ಸುವ್ವಿ ಸುವ್ವಾಲೆ ಹಾಡು ಹಾಡಿದಳು. ವಗೆ ವದು, ವಿಗೆ ವದು, ವಾಗೆ ವದು ಒತ್ತಕ್ಷರಗಳು. ನಾಗವ್ವ ಸುವ್ವಿ ಸುವ್ವಾಲೆ ಹಾಡು ಹಾಡಿದಳು. ಅವ್ವ ಕಂದನಿಗೆ ಮಲಗವ್ವ ಮಗುವೇ ಲಾಲಿ ಹಾಡಿದಳು. ಅವ್ವ ಕಂದನಿಗೆ ಮಲಗವ್ವ ಮಗುವೇ ಲಾಲಿ ಹಾಡಿದಳು. ಇಲ್ಲಿಯೂ ಕೂಡ ಒಂದು ಸಜಾತಿ ಒತ್ತಕ್ಷರ ಬಂದಿದೆ. ಇನ್ನು ಸ, ಋಷಿಯ ತೇಜಸ್ಸಿಗೆ ಅವರ ತಪಸ್ಸು ಕಾರಣ. ಋಷಿಯ ತೇಜಸ್ಸಿಗೆ ಅವರ ತಪಸ್ಸು ಕಾರಣ. ಇಲ್ಲಿ ಕೂಡ ಸ ಮತ್ತು ಇಲ್ಲಿ ಸ ಎರಡು ಸಜಾತಿ ಒತ್ತಕ್ಷರಗಳು. ಒಳ್ಳೆಯ ಮನಸ್ಸಿನಿಂದ ಮಾಡುವ ಕೆಲಸಕ್ಕೆ ಹುಮ್ಮಸ್ಸು ಕಾರಣ. ಒಳ್ಳೆಯ ಮನಸ್ಸಿನಿಂದ ಮಾಡುವ ಕೆಲಸಕ್ಕೆ ಹುಮ್ಮಸ್ಸು ಕಾರಣ. ಇಲ್ಲಿ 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 ಇವೆಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು. ಇನ್ನು ಳ, ಹಳ್ಳ ಕೊಳ್ಳ ದಾಟಿ ದಲ್ಲಾಳಿ ಹಳ್ಳಿಗೆ ಬಂದ. ಹಳ್ಳ ಕೊಳ್ಳ ದಾಟಿ ದಲ್ಲಾಳಿ ಹಳ್ಳಿಗೆ ಬಂದ. ಳ ಳ ಲಾಗೆ ಲದ ಒತ್ತಕ್ಷರ, ಳಿಗೆ ಲದ ಒತ್ತಕ್ಷರ, ಅಂದರೆ ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು. ಈರುಳ್ಳಿ ಎಳ್ಳು ಕೊಂಡು ಒಳ್ಳೆಯದಾಗಲಿ ಎಂದ. ಈರುಳ್ಳಿ ಎಳ್ಳು ಕೊಂಡು ಒಳ್ಳೆಯದಾಗಲಿ ಎಂದ. ಇಲ್ಲಿ ಮೂರು ಸಲ ಸಜಾತಿ ಒತ್ತಕ್ಷರಗಳು ಬಂದಿವೆ. ಇನ್ನು ಕ್ಷ, ಕ್ಷ ಒತ್ತಕ್ಷರಗಳು. ಶಿಕ್ಷಕಿ ದಾಕ್ಷಾಯಿಣಿ ಭಿಕ್ಷುಕನ ಕತೆ ಹೇಳಿದರು. ಶಿಕ್ಷಕಿ ದಾಕ್ಷಾಯಣಿ ಭಿಕ್ಷುಕನ ಕತೆ ಹೇಳಿದರು. ಅಂದರೆ ಇಲ್ಲಿ ಕ್ಷ, ಕ್ಷ, ಕ್ಷು ಇವು ಮೂರು ಕೂಡ ಕ್ಷದ ಒತ್ತಕ್ಷರಗಳು. ಪೊಲೀಸರು ನಮ್ಮ ರಕ್ಷಕರು ಎಂದು ಹೇಳಿದರು. ಇಲ್ಲಿ ಕೂಡ ಸಜಾತಿ ಒತ್ತಕ್ಷರ. ಇನ್ನು ಹ, ಹುಡುಗನು ಹ ಹ ಹ ಎಂದು ನಕ್ಕನು. ಹುಡುಗಿಯು ಹಿ ಹಿ ಹೀ ಎಂದು ಅಣುಕಿಸಿದಳು. ಮಗು ಹು ಹು ಹೂ ಎಂದು ಅತ್ತಿತು. ಇಲ್ಲಿ ಎಲ್ಲವೂ ಕೂಡ ಹದ ಒತ್ತಕ್ಷರ ನೋಡಿ. ಇದಕ್ಕೆ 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 ಇದಕ್ಕೆ, ಇಲ್ಲಿ ಕಗೆ ಕದ ಒತ್ತಕ್ಷರ, ತೀಗೆ ತದ ಒತ್ತಕ್ಷರ, ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು. ಇನ್ನು ಜ್ಞ, ಸರ್ವಜ್ಞನು ಎಲ್ಲವನ್ನೂ ತಿಳಿದ ಜ್ಞಾನಿ. ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು ಬಂದಿವೆ. ಶಿಕ್ಷಕಿಯ ಆಜ್ಞೆಯಂತೆ ನಡೆದು ಕೃತಜ್ಞನಾಗು. ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು. ಜ್ಞ, ಕ್ಷ, ಜ್ಞೆ ಇವೆಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳಾಗಿವೆ. ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ.